ಎನ್ನ ತುಳುನಾಡ ಮೋಕೆದ ಬಂಧುಲೆಗೆ ಸೊಲ್ಮೆಲು. ತುಳುನಾಡ ಸತ್ಯ ಇಂಚ ಉಂಡು. ಲಾಟೆಡ್ ಬಲ್ಲು ಇಜ್ಜಿ, ಗೂಟೊಡು ಕೋರಿ ಇಜ್ಜಿ, ಕಿದೆಟ್ ಎರು ಪೆತ್ತ ಇಜ್ಜಿ, ಜಾಲ್ಡ್ ಅರಿಬಾರು ಇಜ್ಜಿ, ಇಲ್ಲಡ್ ದಿಕ್ಕೆಲೇ ಇಜ್ಜಿ, ಮುಣ್ಕೆರೆ ಅಜ್ಜೆರು ಇಜ್ಜೆರು, ಮೂಲೆಡು ಉಜ್ಜೆರು ಇಜ್ಜಿ, ಲಪ್ಪೆರೆ ಸೇರು ಪಾವು ಇಜ್ಜಿ, ಬಚ್ಚಿರದ ಅರಿವಣನೆ ಇಜ್ಜಿ, ಉಬ್ಬೆರೆ ಪಡ್ಯ ಇಜ್ಜಿ, ಬಲ್ಲಡ್ ಕೊಜಪು ಇಜ್ಜಿ, ಬಿಸಲೆಡ್ ಕಜಿಪು ಇಜ್ಜಿ, ತಿಪ್ಪಿದ ಕೈಲು ಇಜ್ಜಿ, ಗಂಜಿದ ಕರ ಇಜ್ಜಿ, ಮಣ್ಣ ಬಾಜನ ಇಜ್ಜೇ ಇಜ್ಜಿ, ಜಾದಿಯರೆ ತೆರಿಯಲ ಇಜ್ಜಿ, ಕುಡುಪು ಕೈಸಟ್ಟಿ ಇಜ್ಜಿ, ಕಡೆಯರೆ ಕಲ್ಲು ಇಜ್ಜಿ, ಒಲಮೆದ ಬಲ್ಲು ಇಜ್ಜಿ, ಕಂಡೊಡು ನೇಜಿ ಇಜ್ಜಿ, ಜಾತ್ರೆಡು ಸೋಜಿ ಇಜ್ಜಿ, ಜಾಲಡು ಬೊಗ್ರೆ ಇಜ್ಜೆ, ಒಕ್ಕೆರೆ ಕೋರಿ ಇಜ್ಜಿ, ಬಿತ್ತುದ ಬೋರಿ ಇಜ್ಜಿ, ಮಡಲ್ದ ದೊಂಪ ಇಜ್ಜಿ, ಉಡಲ್ಡ್ ಮೋಕೆ ಇಜ್ಜೇ ಇಜ್ಜಿ, ಅಜ್ಜಿಲ ಇಜ್ಜಿ, ಆರು ಮಲ್ತೊಂತಿ ಬಜ್ಜಿ, ಪದಂಗಿದ ಪಜ್ಜಿ, ತಿನೊಂತಿ ಸಜ್ಜಿ, ಗುಜ್ಜೆ ಪೆಲಕೈ ಪೆಲತ್ತರಿ ಸಾಂತನಿ ಗಾರಿಯ ತೇವು ತಜಂಕ್ ತಲ್ಲಿ ಏರೆಗಲ ರುಚಿಯೇ ಆಪುಜಿ. ಅಯ್ಯೋ ದೇವರೇ! ಮುಂತುದೇ ಮಲ್ಪು ಅಟಿಲ ಬೇಲೆಡು ಗಂಟದ ಬೇನೆ ಸುರುವಾಂಡು, ಒಚ್ಚೆರೆ ಕೋಲು ಬತ್ತುಂಡು, ಸೊಂಟದ ಕೀಲು ತತ್ತುಂಡು, ಮೈಪುಗು ಬಗ್ಗದು ಅಡಿಪೆರ್ನೆ ಬೆರಿಬೇನೆ ಸುರುವಾಂಡು, ಪೆತ್ತ ಕೈಕಂಜಿಲನ ಪಜಿರು ಪೆರಿಪಿನ, ಪೇರು ಬೊರಿಪಿನ, ಉಗ್ಗೆಲ್ದ ನೀರು ಮಗಪುನ, ಕೈಕಂಜಿ ಒಲಮೆ ಪಾಡುನ, ಅಂಬಿ ಅಡುಪುನ, ಬೆಜಂಟ್ ಪತ್ತಾವುನ, ದಿಕ್ಕೆಲ್ಗೆ ತೂರಿಪುನ, ಗೊಬ್ಬರ ದೆಪ್ಪುನ, ಊರ್ದ ಕೋರಿನ ಬಲ್ತ್ ಪತ್ತುನ, ಎರು ಪೆತ್ತ ಕೈಕಂಜಿಲನ್ನು ಒಲಮೆ ಪಾಡುನ, ಅರ್ಕಂಜಿ ಬೈ ಬಾಜೆಲು ದೀಪಿನ, ಕುಡು ಮೆದುಪುನ, ತಪ್ಪು ಕಡ್ಪುನ, ಮಡಲು ಮುಡಿಪಿನ, ಕೊತ್ತಲಿಂಗೆ ತಿಗುಪುನ, ಮೈಪು ಸಿಂಕಿರಿ ಒಲಿಪುನ, ಆಡಾರು ಕಡ್ಪುನ, ಕೇಯಿ ನೋಪುನ, ಕನಕ್ ದರ್ಪುನ, ಕಾಂಡೆ ಕೋರಿ ಕೆಲಿಪುನಗ ಲಕದು ಬಾರ್ದ ಮಂಡೆಗ ತಪಲೆಗ ಬಾರು ಪಾಡ್ದು ನನೆಪುನ, ಐನು ಬೈಪಾವುನ, ಬಾರು ಮೆದುಪುನ, ಬಾರು ಪಾರಾವುನ, ಬೈ ಮುಟ್ಟುನ, ತುಪ್ಪೆ ಪಾಡುನ, ಬೆಜಕ್ರ ಅರಪುನ, ಬಾರು ಮುಂಗೆ ಬರ್ಪಾವುನ, ಬಿತ್ತು ದಕ್ಕುನ, ನೇಜಿ ದೆಪ್ಪುನ, ಏರುಬೋರಿಡು ದಪ್ಪುನ, ಪನೆ ಮಗಪುನ, ಪಲೈ ಮುಟ್ಟುನ, ಬರಿ ಕಡ್ಪುನ, ಬರಿಮಣ್ಣು ಪೂಜುನ, ತಾರಿ ಮೂರುನ, ಕಲಿತ ಕಡ್ಡೆನ ತರೆಟು ದೀದು ಗಡಂಗಿಗೆ ಕೊನುಪುನ, ಬೆಲ್ಲ ಮಲ್ಪುನ, ಚೀಪೆದ ಕಲಿಪರ್ಪುನ, ಇಂಚಿತ್ತಿ ದಿನನಿಚ್ಚ ಮಲ್ತೊಂತಿ ಕೃಷಿತ ಪೂರಾ ಬೇಲೆಲು ಇನಿಕಾನಗ ಮುಕ್ಕಾಲು ವಾಸಿ ಉಂತುದೇ ಪೋತ. ಒಲ ಕೆಲವಾತ ಪುಣ್ಯಾತ್ಮೇರ್ ಮಲ್ತೊಂದುಲ್ಲೆರದ ಅನ್ನ. ಇಂಚಿ ಬೇಲೆ ಮಲ್ಪನ ಉಮೇದಿತ್ತಿ ಜನಕುಲ್ಲಿಗೆ ಅವಕಾಶಲ ಇಜ್ಜಿ, ಪೊಸ ಜವನ ಜವಂದಿಲಗಿಂದ ಉಮೇದುಲ ಇಜ್ಜೆ ಇಜ್ಜಿ. ಜಾಲಡು ಉಪ್ಪುಡಾಯಿ ಕಾಟು ನಾಯಿದ ಸುರ್ಪನೆ ಬದಲಾದ ನಾಯಿಯ ಪಂಜಿಯ ಗೊತ್ತಾಂತಿ ಸುರ್ಪೊಡು ಬಗೆ ಬಗೆತ ಜಾತಿದ ಇಂಗ್ಲೀಷ್ ನಾಯಿಲು ಇಲ್ಲದ ಉಲಾಯಿ ಆಸಿಗೆಡೆ ಏಸಿಗೆ ಮಲ್ಪ ಕಾಲುಡು ನಮ ಉಲ್ಲ. ಊರ್ದ ಪುಚ್ಚೆಲಂತೂ ಅಪರೂಪ ಅದು ಪೋತ. ಜಮೇರಿ ಪುಚ್ಚೆಲು ಸೊರ್ಕುದು ಉಲಾಯಿ ಇಲ್ಲದ ಉಲಾಯಿ ತೋರ ಸೊರಟು ಮ್ಯಾವು ಪಾಡೊಂದು ಉಲ್ಲ. ಇಲ್ಲದ ಪರಬೇರು ಪಿದಾಯಿ ಕೋಂಟುಡ ಅತಡ ಆಶ್ರಮುಡ ಉಲ್ಲೇರು. ಇಲ್ಲದ ಉಲಾಯಿ ಎಲಿಲ ಇಜ್ಜಿ, ಎಲಿ ಪತ್ತು ಪುಚ್ಚೆಲ ಇಜ್ಜಿ. ಇಂಚ ದುಂಬುದ ದಿನೋಟು ಆ ನಿತ್ಯದ ಕೃಷಿ ಬೊಕ್ಕ ಕೈಕಂಜಿಲನ ಬೇಲೆಡೆ ನರಮಾನ್ಯನ ಸರ್ರೋಗು ತಿಕ್ಕೊಂತಿ ಗೊತ್ತೇ ಆವಂದಿ ಆ ವ್ಯಾಯಾಮ ಇತ್ತೆ ತತ್ತೇ ಪೋತುಂಡು. ಐತ ಪಗತೆಗೆ ಪ್ರತಿ ಇಲ್ಲಡೆ ನಾನಾ ನಮುಂದ ಕ್ಯಾನ್ಸರ್ ಅವು ಒಂದು ಸಿರ್ಕ್ ಸಂಕಟ ದಿನ ನಿಚ್ಚಲ ನರಕ ಯಾತನೆ ಬರ್ಪಾ ಒಂದು ಉಲ್ಲ. ಕಾರಣ ನಮ ತಿನ್ಪಿ ಪ್ರತಿ ಆ ಅಂಗಡಿದ ಹೋಟೆಲ್ದ ನಾಲೈಗ್ ಮಾಯಕದ ರುಚಿ ಕೊರ್ಪಿ ತೋಜಾಂದಿ ಇಸಪಾರ್ದಿನ ತೆನಸುಲು ಬೊಕ್ಕ ನಮ್ಮ ಶಿಸ್ತುದಾಂತಿ ಜೀವನ ವಿಧಾನ. ರಾತ್ರಿ ಜೆಪ್ಪುನ ಪೊರ್ತುಗು ಕೆಲಸ, ಪಗೆಲದ ಕೆಲಸದ ಪೊರ್ತುಡು ಜೆಪ್ಪುನಿ, ಬೇತೆ ಬೇತೆ ನಮೂನೆದ ಸಾಫ್ಟ್ ಡ್ರಿಂಕ್ಸ್ ಬೊಕ್ಕ ಅಮಲಗ್ ಪರ್ಪಿ ಆ ಚೈತನ್ಯ ಪಾನೀಯಲು.
ಪನೀತಲ ವ್ಯಾಯಾಮ ದಾಂತೆ ನರಮಾನಿ ಸುಯಿ ಸುಯಿ ಪಣದು ಕಾರ್ಡ್ ಬೈಕ್ಡೆ ಪೋದು 48ನೇ ದಿನೊಟು ಸೊರ್ಕುದು ಬುಲೆಯಿನ ಆ ನಡಪೆರೆ ಆವಂದಿನ ಕೋರಿ ಐನ್ ತಿಂದು ನರಮಾನಿಲ ನಾಲಜ್ಜಲ ನಡಪೆರೆ ಆವಂದೆ ಉರುಮಲ್ಪು ಕಾಲುಡು ನಮ ಉಲ್ಲ. ದುಂಬು 15 ಕಿಲೋಮೀಟರ್ ನಡತೆ ಸಾಲೆಲೆಗೆ ಪೋವಂತಿ ಜೋಕುಲು ಟೀಚರ್ ಮಾಸ್ಟರ್ನಕುಲು ಇನಿಲ ಏತೋ ಜನ ಪರಬೇರಾಂಡಲ ವಾ ಹಾರ್ಟ್ ಅಟ್ಯಾಕ್ಲ ಆವಂದೆ ಆರೋಗ್ಯಡು ಉಲ್ಲೇರಿ ಉಪ್ಪಡಪ್ಪ. ಒಂದು ಖಂಡಿತಲ ಅಕುಲು ಆನಿ ಆತ ನಡತಿನತ್ತ ಕಾರ್ಬಾರೆ ಪನ್ಪುನೆಕ್ ಬೇತೆ ಸತ್ಯ ಪನಡುಂದು ಇಜ್ಜಿ. ಇನಿತ ಜೋಕುಲೆಗೆ ಬಡು ಬೆತ್ತ ಅಡಿಕೋಲು ಪತ್ತಾಂದಿ ಎಚ್ಚ ಪಂಡ ಕಣ್ಣುಲ ಮಲೇದು ತೂವಂದಿನ ನೆರಿಯರ ಆವಂದಿನ ಆ ಕಾನೂನುದ ವ್ಯವಸ್ಥೆದ ಶಿಕ್ಷಣ ಸಾಲದ ಮಾಸ್ಟರ್ ಪಂಡ ಪೋಡಿಗೆದ ಸಂತಾನನಿದ ಅಂತಿನ ಜೋಕುಲು ಇಲ್ಲಡಲ ಕೇಂಡಿನ ಕೇಂಡಿನ ಕಣತು ಕೊರ್ಪಿ ಕಾಮಧೇನು ಲಕ್ಕಂತಿನ ಅಪ್ಪೆ ಅಮ್ಮೆ ಅಜ್ಜಿ ಅಜ್ಜೇರು ಜೋಕುಲು ಬಗ್ಗೆಡಲ ಬೆರಿಬೇನೆ ಆವು ಪಂಡದು ಕಾರು ಪತ್ತುನಲ ಬುಡ್ಚಿ ಪನ್ಪಿ ನಮ್ಮ ಒಮ್ಮ ಒಮ್ಮ ಒಪ್ಪ ಒಪ್ಪ ಮಲ್ತು ತಾಂಕಿನ ಜೋಕುಲು. ಆ ಜೋಕುಲೆದ ಉಂಡಿನ ಬಟ್ಟಲು ಪಾಡಿ ಚಡ್ಡಿಯಂಗಿ ಅರ್ಧೆರಲ ಪನಾಂದೆ ಉಗುರು ಮುತ್ತು ನೀರುಡಲ ಪಾಡ್ಯರೆ ಬುಡಾಂದೆ ಖಾಲಿ ಓದು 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 ಇಂಗ್ಲಿಷ್ ಕಲ್ಪು ಪಂದು ಇಲ್ಲಡು ರಾಜನ ಜೋಕುಲೆಲಕ ಆ ಬುಲೆಪಾಯಿನಂಚಿತ್ತಿನ ಆ ಜೋಕುಲು. ಆ ಅಪ್ಪೆ ಅಮ್ಮೆ ಭಾಷೆ ಕಲ್ಪಾವಂದೆ ಸಂಬಂಧದ ಆ ತುಳು ಭಾಷೆಯನ್ನು ಕೊರಂದೆ ಸಂಬಂಧದ ಅರ್ಥನೇ ಕಲ್ಪಾವಂದೆ ಒತ್ತರ ಕುಲ್ದಿ ಅಪ್ಪೆ ಅಮ್ಮೆ. ಆ ಜೀವನ ಕಷ್ಟ ಪಂಡ ದಾದಾ ಪಂಡದೆ ಪನಾಂದಿ ಅಂಗಡಿರ್ದು ಕಣತಿ ಕಲಬೆರಕದ ಪೇರಿ ಕೊಜಪು ನೆಯ್ ಆ ಎಣ್ಣೆಡು ಕೈತಿ ನಿರ್ಮಲ ಇಜ್ಜಾಂದೆ ಮಲ್ತಿ ಬೇಕರದ ತಿನಿಯೇರಿಯಲ್ಲಿ ತಿನ್ಪಾದು ವಾರಗೊರ ಆತಡ ದಿನೋಲ ಕೆಲವೇರು ತಿನ್ಪಾವನ ಹೋಟೆಲ್ದ ಅಕ್ಲೆ ಬಾಯಿಗೆ ರುಚಿಯಾಪಿನ ಬೇತೆ ಬೇತೆ ಐಟಮ್ಲು ಇಲ್ಲದ ನುಪ್ಪು ಕಜಿಪು ಅಡ್ಡೆ ಪುಂಡಿಯೇ ದಾಂತೆ ಜೋಕುಲೆಗೈತ ರುಚಿ ಎಂಚ ಗೊತ್ತು. ಒಂದು ಮಾತೆರ ಇಲ್ಲದ ತೆರಿಯಾಂದಿನ ಅತ್ತಡ ತೆರಿದಿಲ ತೆರಿಯಾಂದರ ತೆರಿಯರ ದಾಲ ಮಲ್ಪೆರಾವಂದಿನ ಸತ್ಯ. ಇಂದೆರ್ದಾದು ಜೋಕುಲು ಆ ಅಕಲ್ನ ಜೀವಲ ಪೆರ್ಚಿದು ಪೋತ ಆ ಇತ್ತಿ ಸರ್ರೋಡುಲ ದಂಬು ಇಜ್ಜಿ ಅಂಚಾದ ಏತೋ ಇಲ್ಲಲೆಡು ಮದಿಮೆ ಆಪಿನ ಪ್ರಾಯ ಕರಿದಿಲ ಆ ಜೋಕುಲು ಅಂಚೆನೇ ಉಲ್ಲ. ಏತೋ ಇಲ್ಲಲೆಡು ಆಣಗ್ ಆಣಾದಿಗೆದ ತಾಕತ್ತಾವಡು ಪೊಣ್ಣಗ್ ಪೆದ್ದುನ ತಾಕತ್ತಾವಡು ಒರಿದಿಸಿ ಪನ್ಪುನಲ ಪನ್ನುಡಾಯಿನ ಸತ್ಯದ ಸಂಗತಿ. ಬೊಕ್ಕ ಒಂಜಿ ವೇಳೆ ಹಿರಿಯ ಆಕಲೆ ಪುಣ್ಯೋಡು ಮದಿಮೆ ಆದ್ ಬಂಜಿನಾಲ ಅಂಡಲ ಇಂಚಿತ್ತಿ ಆ ತಂತುದಾಂತಿ ಜೀವಡು ಪೆದ್ದುನ ತಾಕತ್ತು ಒಲ್ತು ಪನಿ. ಕೆಲವೇರು ಬಂಜಿನಾಲೇನು ಆಸ್ಪತ್ರೆಗೆ ಟೆಸ್ಟ್ಗೆ ಲೆತ್ತೊಂದು ಪೋನಗನೆ ಡಾಕ್ಟ್ರ್ ಸುರು ಮಲ್ಪುವೆರು. ನನ್ನ 4 ತಿಂಗಳು ಬೆಡ್ ರೆಸ್ಟ್ ಮಲ್ಪೊಡು, ಎಣ್ಣೆದ ಅಂಶ ತಿನ್ಯರ ಬಲ್ಲಿ, ಕೊಲೆಸ್ಟ್ರಾಲ್ ಜಾಸ್ತಿ ಉಂಡು, ಚೀಪೆದ ಸುತ್ತು ಮುಟ್ಟೆರೆ ಬಲ್ಲಿ, ಶುಗರ್ ಜಾಸ್ತಿ ಉಂಡು, ಅಯೋಡಿನ್ ಕಮ್ಮಿ ಉಂಡು, ಎಲುತ ಸಮಸ್ಯೆ ಉಂಡು, ಗರ್ಭಕೋಶ ವೀಕ್ ಉಂಡು, ವಿಟಮಿನ್ ಡಿ ಕೊರತೆ ಉಂಡು, ಗರ್ಭ ಜಾರುನ ಚಾನ್ಸ್ ಉಂಡು, ಯೂರಿಕ್ ಆಸಿಡ್ದ ಕೊರತೆ ಉಂಡು, ಇಂಚ ನಾನಾ ನಮನೆದ ಉದ್ದದ ಲಿಸ್ಟ್ ಕೊರ್ಪೇರು. ಒಂದೇನು ಕೇಂಡಿ ಬೊಕ್ಕ ಬೊಕ್ಕಲ ಬೋಡಾಯಿ ಜಾಗೃತೆ ಮಲ್ತದು ಅಕೇರಿಗ ಅನಗ ಸಾವು ಸುಡ್ಕಾಡಿ ಇಜ್ಜಾಂದಿ ಮಾತ ಈ ಇಸತ ಲೆಕ್ಕಂತಿ ಮರ್ದು ಮಾಯ ಸ್ಕ್ಯಾನಿಂಗ್ ಎಕ್ಸ್ರೇ ಟಾನಿಕ್ ಮಾತ್ರೆ ಡ್ರಿಪ್ಪು ಒಂದೇನು ಮಾತ ಪಾರ್ದು ಸಿಸೇರಿಯಾನ್ ಪಂಡ ಬಂಜಿನ ತೆಗಿತದ ಬಾಲಿನ ಇಂಚಲ ಫಿದೈ ಪಾಡುವೆರು. ಬೊಕ್ಕ ಆ ಬಾಲ ಏತು ಉಸಾರಡ್ ಆರೋಗ್ಯಡು ಉಪ್ಪೆರ ಸಾಧ್ಯ. ದುಂಬುದ ಕತೆಕ್ಲೆಡ್ ಬರ್ಪಿನ ಆ ಬಂಜಿ ತಿಗಿಪುನು ಒಂದು ಪಣ್ಣಂಡ ದಾದಾಂಡಲ ಅತಿಮಾನುಷವಾಯನ ಶಕ್ತಿಲ ದೈವಲ ಅತಡ ರಕ್ಕಸೆರ ಬರೊಂತೆರು. ಅಂಡ ಇನಿ ನರಮಾನಿಲ ಆ ಬಂಜಿ ತಿಗಿತದೆ ಬರ್ಪಣಂಚಿತ್ತನ ಕಾಲುಡು ನಮ್ಮ ಮಾತ ಉಲ್ಲ. ಇಂದತ್ತ ಕಾರಣ ನಮ್ಮ ತೆರಿವನುಡಾಯಿನ ಮಲ್ಲ ಸತ್ಯ ನಮ್ಮ ನಮ್ಮ ಮಣ್ಣದ ಕಮ್ಮೆನದ ಆ ಕೃಷಿ ಬದುಕಿಡ್ದು ದೂರ ಪೋಯಿನವೇ.
ಐತ ಬೇತೆ ಬೇತೆ ಆಕರ್ಷಣೆಗೆ ನಮ್ಮ ಬೂರ್ದು ಸುಲಭಡು ದುಡ್ಡು ಮಲ್ಪೆರ ಪಿದಡಿಯ. ನಮ್ಮ ಅಪ್ಪೆ ಅಮ್ಮೇರು ನಂಗೆ ಬರವುಲ ಕೊರಿಯರು, ಅವು ಸತ್ಯ. ನಮ್ಮನೆ ಮದ್ಮೇಲ ಆಯನ ಆತಡ ಕೆಲವುದ ಇಲ್ಲದಕ್ಕಲು ತೂದು ಮದಿಮೇಲ ಆಯರು. ಕಂಡನಿಯ ಬೊಡೆದಿಯ ಬತ್ತಿನ ಅಕುಲು ಅಕುಲ ಕಲ್ದಿನಕುಲೆ. ಅಂಚಾದ ಅಕಲೆಗೆ ಬೋಡಾಯಿನಿ ಆರಾಮದ ಬದುಕೆ, ಅವು ತಪ್ಪತ್ತು ಎಂದು ಪನೊಲಿ. ಆಂಡ ಆ ಪುಟ್ಟು ಜೋಕುಲೆಗ್ ಆ ಬೋಡಾಯಿನ ಆ ಬೆತ್ತದ ಅಂತೆ ಅಕಲಿಗೆಲ ಅವೇ ಬೋಡು ಬೆತ್ತದ ಅಂತೆ ಟೀಚರ್ ಮಾಸ್ಟರ್ ನೆರಡ ಪೆಟ್ಟು ಇಜಾಂದಿ ಅಪ್ಪೆ ಅಮ್ಮೆ ಬಂಗ ಪಂಡ ದಾದಾಂದೆ ತೆರಿಯಾಂದಿ ಜೀವನ ವಿಧಾನ. ಉಂದುವೇ ಈ ಇನಿತ ನಮ್ಮ ಸಿರ್ಕ್ ಸಂಕಟದ ಎಕ್ಕಂದಿಲ್ದ ಬದುಕದ ಪಿರಾವುದ ಸತ್ಯ. ನಮ್ಮ ತೆರಿದಿಲ್ಲ ತೆರಿಯಾಂದಿಲ್ಲಕ ಉಪ್ಪುನೆತ್ತ ಪಿರಾವುದ ಮಾಮಲ್ಲ ಸತ್ಯ ಬಂಧುಲೆ. ಇತ್ತ ನಡಪುನ ನಾನಾ ನಮೂನೆದ ಆಟಿದ ಮಿನದನ ಕೆಸರ್ದ ಗೊಬ್ಬುಲೆಯಲ್ಲಿ ನಾನಾ ಪುದರ್ದೀದ್ ಕೂಟೊಲಿನ ಸೇರಾವರ್. ಈ ಮಾತಾ ತುಳುವ ಬಂಧುಲೆಗ್ ಅಡೆ ಬರ್ಪುಣಕ್ಲೆಗ್ ಅಕಲ್ನ ಕೆಬಿಕ್ ಬೂರುಲೆಕ ಮನಸ್ಸಿಗೆ ಮುಟ್ಟುಲೆಕ ಈ ವಿಚಾರ ಪನ್ಲೆ. ವರ್ಷೋಗು ಖಾಲಿ ಒಂಜಿ ದಿನ ಕೆಸರ್ಡ್ ಪೊರೆಲ್ದು ಕೂಡ ಆ ಪ್ಲಾಟ್ನ್ ಸೇರ್ದು ಮದತ್ತದು ಬುಡುಂಡ ದಾಲ ಪ್ರಯೋಜನ ಇಚ್ಚಿ. ಆಯ್ನಾತ್ ಪಡಿಲು ಬೂರ್ದಿನ ನಮ್ಮ ನಮ್ಮಕ್ಲೆನ ಕಂಡೋಲೇಡು ಸಾಗೋಳಿದ ಬೇಲೆ ಮಾತೆರಪ್ಪ ಸೇರ್ದು ಮಲ್ಪುಂಡ ಆಯ್ದು ಬೊಕ್ಕ ಆ ಅಂಚನೆ ನಮ್ಮ ಜೋಕಲೆಗೆ ನಾಯಿ ಪುಚ್ಚದ ಒಟ್ಟಿಗೆ ಗೊಬ್ಬುದ ಆ ಪೆತ್ತ ಕೈಕಂಜಿನೆಲ್ಲ ಮೋಕೆ ಪುಟ್ಟಾವನ ಕೆಲಸ ಆವಡು, ಇಲ್ಲದ ಪೇರ್ದ ರುಚಿ ಪುಟ್ಟಾವಡು ಸರಿಯತ್ತೆ. ನಮ್ಮ ನನದ ಅಲ್ಮೊಗು ಅಬುಲೇಸದ ಆಸೆ ಬುಡ್ದು ದುಡ್ಡುದ ಒಟ್ಟಿಗೆ ಮನುಷ್ಯತ್ವದ ಸಂಬಂಧಲ ಬಿಲೆ ಮುಖ್ಯ ಪನ್ಪಿನ ತೆರಿಪಾವಡು. ನಮ ನಂಬುದಿ ಸತ್ಯಲೆ ಚಾವಡಿಡಿ ನಮನೇ ದೀಪ ಅರ್ಲಾವಡು. ನಮ್ಮ ಮಾತೆರ್ಲ ದುಡ್ಡುದ ಆಸೆಡು ಎಲ್ಲದ ಬದುಕಿಗೆ ಮೋಸ ಮಲ್ಪುನೇನು ಉಂತಾಯರ ಆಪುಂಡ ತೂವಡು. ಒಂದು ಸತ್ಯಾತೆ ಮಾತೆರೆಗಿಲ ಕೇಂಡಿನಿಕ್ಕೆ ಸೊಲ್ಮೇಲು. ಯಾನು ಶರತ್ ಶೆಟ್ಟಿ ಪಡುಪಳ್ಳಿ, ನೈಜೀರಿಯಾರ್ದು. ನಮಸ್ತೆ.